ಕೇಶವ್ಲಾಲ್ ಮೋದಿ ನೀರವ್ ಮೋದಿಯ ಅಜ್ಜ. 100 ವರ್ಷಗಳ ಹಿಂದೆ ಗುಜರಾತ್ ರಾಜ್ಯದಲ್ಲಿ ರಾ ಡೈಮಂಡ್ಗಳ ವ್ಯಾಪಾರ ಬಹಳ ಆಗ್ತಾ ಇತ್ತು. ಕೇಶವ್ಲಾಲ್ ವಜ್ರದ ವ್ಯಾಪಾರ ಶುರು ಮಾಡಿದ್ರು. ಅಂದಿನ ಟೈಮಲ್ಲಿ ವಿಶ್ವದ 90ರಷ್ಟು ವಜ್ರದ ವ್ಯಾಪಾರ ಬೆಲ್ಜಿಯಂನಲ್ಲಿ ಆಗ್ತಾ ಇತ್ತು. ಕೇಶವ್ಲಾಲ್ ತಮ್ಮ ವಜ್ರಗಳನ್ನ ಸಿಂಗಾಪುರ್ ತನಕ ರಫ್ತು ಮಾಡಿದ್ರು. ಇವರ ಪ್ಲಾನ್ ಬೆಲ್ಜಿಯಂನಲ್ಲಿ ತಮ್ಮ ವ್ಯಾಪಾರ ಮಾಡಬೇಕಂತ ಇತ್ತು. ಕೇಶವ್ಲಾಲ್ ಮಗ ದೀಪಕ್ ಮೋದಿಗೆ ವ್ಯಾಪಾರ ಮಾಡೋಕೆ ಬೆಲ್ಜಿಯಂಗೆ ಕಳಿಸ್ತಾರೆ. 1971 ಫೆಬ್ರವರಿ 27ಕ್ಕೆ ಗುಜರಾತಿನಲ್ಲಿ ನೀರವ್ ಮೋದಿ ಹುಟ್ಟಿದ. ದೀಪಕ್ ಮೋದಿ ತನ್ನ ವೈಫ್ ಜೊತೆ ಬೆಲ್ಜಿಯಂ ಅಲ್ಲಿ ಸೆಟ್ಲ್ ಆಗ್ತಾನೆ. ನೀರವ್ ಮೋದಿ 8 ವರ್ಷದವನು ಇದ್ದಾಗ ಇವನ ತಾಯಿ ಸುಸೈಡ್ ಮಾಡ್ಕೊಂತಾಳೆ. ಕಾರಣ ಏನು ಅಂತ ಗೊತ್ತಾಗೋದಿಲ್ಲ. ಗುಜರಾತ್ನಲ್ಲಿ ಇನ್ನೊಬ್ಬ ವಜ್ರದ ವ್ಯಾಪಾರಿ ಇದ್ದ, ಚೀನುಬಾಯಿ ಚೋಕ್ಸಿ, ಗೀತಾಂಜಲಿ ಕಂಪನಿಯ ಓನರ್ ಆಗಿರ್ತಾನೆ. ಇವರ ಮಗಳೇ ನೀರವ್ ಮೋದಿಯ ತಾಯಿ. 1989ರಲ್ಲಿ ನೀರವ್ ಮೋದಿ ಯೂನಿವರ್ಸಿಟಿಯಿಂದ ಡ್ರಾಪ್ಔಟ್ ಆಗಿ ಇಂಡಿಯಾಗೆ ರಿಟರ್ನ್ ಆಗ್ತಾನೆ. 8-10 ವರ್ಷ ತನ್ನ ಮಾಮ ಆದ ಮೇಹುಲ್ ಚೋಕ್ಸಿ ಬಳಿ ವಜ್ರದ ವ್ಯಾಪಾರದ ಬಗ್ಗೆ ಟ್ರೈನಿಂಗ್ ತಗೊಳ್ತಾನೆ. ಭಾರತದಲ್ಲಿ ಗೀತಾಂಜಲಿ 4000ಕ್ಕಿಂತ ಹೆಚ್ಚು ಸ್ಟೋರ್ಗಳನ್ನು ಓಪನ್ ಮಾಡಿದ್ರು. ನೀರವ್ ಮೋದಿ ಇಂಪೋರ್ಟ್ ಎಕ್ಸ್ಪೋರ್ಟ್ ಹೇಗೆ ಮಾಡಬೇಕು ಅಂತ ಕಲಿತುಕೊಳ್ತಾನೆ. 1999 Nirav Modi fire star diamond ಅನ್ನುವ ಹೆಸರಿನ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾನೆ. UK, USA, Belgium, Armenia ತನ್ನ ವ್ಯಾಪಾರ ಎಕ್ಸ್ಪಾಂಡ್ ಮಾಡ್ತಾನೆ. ಅದು ಕೂಡ ಕಡಿಮೆ ಟೈಮಲ್ಲಿ. ಅಂದಿನ ಟೈಮಲ್ಲಿ ರಾ ಡೈಮಂಡ್ ತಗೊಂಡ ವ್ಯಾಪಾರಿ ವಜ್ರವನ್ನ ಪಾಲಿಶ್ ಮತ್ತೆ ಶೇಪ್ ಮಾಡಿಸ್ಬೇಕಾಗಿತ್ತು. ನೀರವ್ ಮೋದಿಗೆ ಒಂದು ಐಡಿಯಾ ಬರುತ್ತೆ, ಎಲ್ಲರಿಗಿಂತ ಮುಂದೆ ಇರಬೇಕು ಅಂದರೆ ಡಿಫ್ರೆಂಟಾಗಿ ವ್ಯಾಪಾರ ಮಾಡಬೇಕು ಅಂತ. ಯಾರು ತನ್ನ ಬಳಿ ವಜ್ರವನ್ನು ಖರೀದಿ ಮಾಡ್ತಾರೆ ಅವರಿಗೆ ಫ್ರೀಯಾಗಿ ಪಾಲಿಶ್ ಮತ್ತು ಶೇಪ್ ಮಾಡಿಕೊಡ್ತೀನಿ ಅಂತ ಆಫರ್ ಕೊಡ್ತಾನೆ. ವಜ್ರದ ವ್ಯಾಪಾರದಲ್ಲಿ ಇಂಥ ಆಫರ್ ಯಾರೂ ಕೊಟ್ಟಿದ್ದಿಲ್ಲ. ಇದೇ ಇವನಿಗೆ ಅಡ್ವಾಂಟೇಜ್ ಆಗುತ್ತೆ, ಬಿಸ್ನೆಸ್ ಅಲ್ಲಿ ಗ್ರೋತ್ ಸಿಗುತ್ತೆ. ನೀರವ್ ಇಲ್ಲಿ ತನಕ ಬರೀ ವಜ್ರಗಳನ್ನ ಮಾರಾಟ ಮಾಡ್ತಾ ಇದ್ದ. ಒಂದು ಸಲ ಇವನ ಫ್ರೆಂಡ್ ಇವನಿಗೆ ಇಯರಿಂಗ್ ಡಿಸೈನ್ ಮಾಡೋಕೆ ಫೋರ್ಸ್ ಮಾಡ್ತಾನೆ. ನೀರವ್ ಮೋದಿ ಇಯರಿಂಗ್ ಡಿಸೈನ್ ಮಾಡಿ ಕೊಡ್ತಾನೆ. ಇವನ ಫ್ರೆಂಡ್ಗೆ ಆ ಡಿಸೈನ್ ಬಹಳ ಇಷ್ಟ ಆಗುತ್ತೆ. ಅಲ್ಲಿ ನೀರವ್ ಮೋದಿಗೆ ಇನ್ನೊಂದು ಐಡಿಯಾ ಬರುತ್ತೆ, ಜ್ಯುವೆಲ್ರಿ ಡಿಸೈನ್. ಹೈದರಾಬಾದ್ನಲ್ಲಿ ಗೋಲ್ಕೊಂಡ ವಜ್ರದ ಮೈನಿಂಗ್ ಇದೆ. ಇಲ್ಲಿಂದಲೇ ಕೋಹಿನೂರ್ ವಜ್ರ ಕೂಡ ಸಿಕ್ಕಿತ್ತು. ಇಲ್ಲಿಯ ವಜ್ರಗಳನ್ನ ತಗೊಂಡು ಆಸ್ಟ್ರೇಲಿಯಾದ ಪಿಂಕ್ ಡೈಮಂಡ್ ಜೊತೆ ಒಂದು ನೆಕ್ಲೆಸ್ ರೆಡಿ ಮಾಡ್ತಾನೆ. ಗೋಲ್ಕೊಂಡ ಲೋಟಸ್ ನೆಕ್ಲೆಸ್ ಹೆಸರು. ನೆಕ್ಲೆಸ್ ಸಿಂಗಪೂರ್ನಲ್ಲಿ ಹರಾಜಿನಲ್ಲಿ ಹಾಕ್ತಾರೆ. 16 ಕೋಟಿಗೆ ಈ ನೆಕ್ಲೆಸ್ ಸೆಲ್ ಆಗುತ್ತೆ. ಅದೇ ಟೈಮಿಂದ ನೀರವ್ ಮೋದಿ ಹೆಸರು ಡೈಮಂಡ್ ಇಂಡಸ್ಟ್ರಿಯಲ್ಲಿ ಪಾಪ್ಯುಲರ್ ಆಗುತ್ತೆ. 17ಕ್ಕಿಂತ ಹೆಚ್ಚು ಸ್ಟೋರ್ಗಳನ್ನ ಓಪನ್ ಮಾಡಿದ. ವಿಶ್ವದಲ್ಲಿ ಎಲ್ಲೆಲ್ಲಿ ಜ್ಯುವೆಲ್ರಿ ಹರಾಜು ಆಗ್ತಾ ಇತ್ತು ಅಲ್ಲಿ ಇವನು ತನ್ನ ಜ್ಯುವೆಲ್ರಿಗಳನ್ನ ಶೋಕೇಸ್ ಮಾಡ್ತಾ ಇದ್ದ. ನೀರವ್ ಮೋದಿಗೆ ಆರ್ಡರ್ಗಳು ಬಹಳ ಬರ್ತಾ ಇದ್ವು, ಆದ್ರೆ ಸಪ್ಲೈ ಕಡಿಮೆ ಇತ್ತು.
ದಂಧೆಯಲ್ಲಿ ಬಂಡವಾಳ ಬಹಳ ಬೇಕಿತ್ತು, ಅದು ನೀರವ್ ಮೋದಿ ಬಳಿ ಇರಲಿಲ್ಲ. ಇಲ್ಲಿಂದ scam ಸ್ಟೋರಿ ಶುರುವಾಗುತ್ತೆ. ಹೇಗೆ ವಜ್ರದ ವ್ಯಾಪಾರ ಆಗುತ್ತೆ ಅಂತ ಒಂದು ಎಕ್ಸಾಂಪಲ್ ಇಂದ ನೋಡೋದಾದ್ರೆ, ಒಬ್ಬ ವ್ಯಾಪಾರಿಗೆ ಲೋನಿನ ಸವಲತ್ತಿರುತ್ತೆ. ಆದರೆ ಇಲ್ಲಿ ಸ್ವಲ್ಪ ಡಿಫರೆಂಟ್ ಇದೆ. ಮಟೀರಿಯಲ್ ಹೊರಗಡೆಯಿಂದ ಇಂಪೋರ್ಟ್ ಮಾಡಬೇಕಾದ್ರೆ ಇಂಪೋರ್ಟ್ ಡ್ಯೂಟಿ ಮತ್ತೆ ಇಲ್ಲಿನ ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ. ಆದ್ದರಿಂದ ವ್ಯಾಪಾರಿಗೆ ನಷ್ಟ ಆಗುತ್ತೆ. ಅದಕ್ಕೆ ಯಾವ ದೇಶದಿಂದ ಮಟೀರಿಯಲ್ ತಗೊಳ್ತೀವಿ ಆ ದೇಶದ ಬ್ಯಾಂಕಿಂದ ಲೋನ್ ತಗೊಳ್ಬಹುದು. ಆದರೆ ಇಲ್ಲಿನ ಬ್ಯಾಂಕ್ ಅದಕ್ಕೆ ಶ್ಯೂರಿಟಿ ಕೊಡಬೇಕು. ಈ ವ್ಯಾಪಾರಿ ಅಕಸ್ಮಾತ್ ಲೋನ್ ದುಡ್ಡು ರಿಟರ್ನ್ ಕೊಡದಿದ್ರೆ ಈ ಬ್ಯಾಂಕ್ ಜವಾಬ್ದಾರಿ ತಗೊಳುತ್ತೆ. ತನಗೆ ಎಷ್ಟು ಡೈಮಂಡ್ ಬೇಕು ಅಷ್ಟು ಆರ್ಡರ್ ಕೊಟ್ಟ ಮೇಲೆ ಡೈಮಂಡ್ ಕೊಡುವ ವ್ಯಾಪಾರಿ ಬಿಲ್ ಕಳಿಸ್ತಾನೆ. ಆ ಬಿಲ್ ಅನ್ನ ನಮ್ಮ ದೇಶದ ಬ್ಯಾಂಕ್ ಅಲ್ಲಿ ಹೋಗಿ ಇಷ್ಟು ದುಡ್ಡು ಬೇಕು ಅಂತ ಕೇಳಬಹುದು. ಆಗ ಬ್ಯಾಂಕ್ ಹೇಳುತ್ತೆ ಪ್ರಾಪರ್ಟಿ ಪೇಪರ್ಸ್, ಶೇರ್ಸ್, ಬಾಂಡ್ಗಳನ್ನ ಒತ್ತೆ ಇಡಿ ಅಂತ. ಆಗ ಒತ್ತೆ ಇಟ್ಟಾಗ ಇವರು ಕ್ರಾಸ್ ಚೆಕ್ ಮಾಡ್ತಾರೆ, ಬ್ಯಾಕ್ಗ್ರೌಂಡ್ ಚೆಕ್ ಮಾಡ್ತಾರೆ. ಆಗ ಓಕೆ ಆದಾಗ ಈ ಬ್ಯಾಂಕ್ ಅಪ್ರೂವಲ್ ಕೊಡುತ್ತೆ. ಆ ಅಪ್ರೂವಲ್ ತಗೊಂಡು ಆ ಬ್ಯಾಂಕ್ಗೆ ಕಳಿಸಿದಾಗ ಆ ಬ್ಯಾಂಕ್ ಲೋನ್ ಸ್ಯಾಂಕ್ಷನ್ ಮಾಡುತ್ತೆ. ನಮ್ಮ ದೇಶದ ಬ್ಯಾಂಕ್ ವಿದೇಶಿ ಬ್ಯಾಂಕ್ಗೆ ಒಂದು ಶಿಫ್ಟ್ ಮೆಸೇಜ್ ಅನ್ನ ಕಳಿಸುತ್ತೆ. ಅದರಲ್ಲಿ ಬ್ಯಾಂಕ್ ಹೇಳುತ್ತೆ, ಈ ವ್ಯಾಪಾರಿಗೆ ಲೋನ್ ಕೊಡಿ, ಈ ವ್ಯಾಪಾರಿ ಹಣವನ್ನ ಪಾವತಿ ಮಾಡದಿದ್ರೆ ನಾವು ಮಾಡ್ತೀವಿ ಅಂತ ಗ್ಯಾರಂಟಿ ತಗೊಳುತ್ತೆ. ನೀರವ್ ಮೋದಿ ಸಕ್ಸಸ್ಫುಲ್ ಆಗಿ ವಜ್ರದ ವ್ಯಾಪಾರ ನಡೆಸ್ತಾ ಇದ್ದ. ಆದ್ರೆ ಪದೇ ಪದೇ ದುಡ್ಡಿನ ರಿಕ್ವೈರ್ಮೆಂಟ್ ಕಾಡುತ್ತೆ. ಬ್ಯಾಂಕ್ ಬಳಿ ಎಲ್ಲಾ ಪ್ರೊಸೆಸ್ ಮಾಡೋಕೆ ಟೈಮ್ ಹಿಡಿತಾ ಇತ್ತು. ಅದಕ್ಕೆ ನೀರವ್ ಮೋದಿ ಒಂದು ಪ್ಲಾನ್ ಅನ್ನ ಮಾಡ್ತಾನೆ. ಫಾರಿನ್ ಎಕ್ಸ್ಚೇಂಜ್ ಡಿಪಾರ್ಟ್ಮೆಂಟ್ ಅಲ್ಲಿ ಹೊಸ ಮ್ಯಾನೇಜರ್ ಬಂದಿದ್ದ ಗೋಕುಲ್ನಾಥ್ ಶೆಟ್ಟಿ ಮತ್ತೆ ಮನೋಜ್ ಖಾರತ್ ಶಿಫ್ಟ್ ಮೆಸೇಜ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ದ. ನೀರವ್ ಮೋದಿ ಇವರಿಬ್ಬರ ಜೊತೆ ಡೀಲ್ ಮಾಡ್ಕೊಂತಾನೆ. ಡೀಲಿನ ಪ್ರಕಾರ ಲೋನ್ ಯಾವಾಗ ಅಪ್ಲೈ ಮಾಡ್ತಾನೆ Nirav Modi, Gokulnath without security deposit loan ಅನ್ನ ಸ್ಯಾಂಕ್ಷನ್ ಮಾಡ್ತಾ ಇದ್ದ. ಯಾವಾಗ ಗೋಕುಲ್ನಾಥ್ ಲೋನ್ ಅನ್ನ ಸ್ಯಾಂಕ್ಷನ್ ಮಾಡ್ತಾ ಇದ್ದ, ಫಾರಿನ್ ಬ್ಯಾಂಕ್ ಇಂದ ನೀರವ್ ಮೋದಿಗೆ ಲೋನ್ ಪಾಸ್ ಆಗುತ್ತೆ. ಆ ಟೈಮಲ್ಲಿ ನೀರವ್ ಮೋದಿ ಪ್ರಾಫಿಟ್ ಅಲ್ಲಿ ಇದ್ದ. ಆದ್ರೂ ಕೂಡ ಲೋನ್ ರಿಟರ್ನ್ ಆಗಲಿ ಇಂಟ್ರೆಸ್ಟ್ ಆಗಲಿ ನೀರವ್ ಮೋದಿ ಕಟ್ಟೋಕೆ ಹೋಗ್ಲಿಲ್ಲ. ಮತ್ತೆ ಇಷ್ಟೇ ಅಲ್ಲ, ದುಬೈ, ಹಾಂಗ್ಕಾಂಗ್ ಬೇರೆ ಬೇರೆ ಹೆಸರಿನಲ್ಲಿ ಡೈಮಂಡ್ ಸ್ಟೋರ್ಗಳನ್ನ ಓಪನ್ ಮಾಡಿ ಇಂಡಿಯಾದಿಂದ ಲೋ ಕ್ವಾಲಿಟಿಯ ಡೈಮಂಡ್ಗಳನ್ನ ಇಲ್ಲಿಗೆ ರಫ್ತು ಮಾಡ್ತಾನೆ. ಇದೇ ಡೈಮಂಡ್ಗಳನ್ನ ಹೆಚ್ಚಿನ ರೇಟ್ಗೆ ಇಂಡಿಯಾಗೆ ಇಂಪೋರ್ಟ್ ಮಾಡ್ಕೊತಾ ಇದ್ದ. ಇಲ್ಲಿ ಬರೀ ನಷ್ಟ ಆಗ್ತಾ ಇದ್ದು PNB ಬ್ಯಾಂಕ್ಗೆ ಮಾತ್ರ. ನೀರವ್ ಮೋದಿ ಪ್ರೋಬ್ ಲಿಸ್ಟ್ ಪಟ್ಟಿಯಲ್ಲಿ ಬಂದ. ತನ್ನ ಜ್ಯುವೆಲ್ರಿ ಆ್ಯಡ್ ಮಾಡೋಕೆ ಹಾಲಿವುಡ್, ಬಾಲಿವುಡ್ ಸೆಲೆಬ್ರಿಟಿಗಳನ್ನ ಜೊತೆ ಆ್ಯಡ್ ಮಾಡಿಸಿದ. ಯಾವ ಸೆಲೆಬ್ರಿಟಿ ಆ್ಯಡ್ ಮಾಡೋಕೆ ಒಪ್ತಾ ಇರಲಿಲ್ಲ, ಅವರಿಗೆ ಡಬಲ್ ಅಮೌಂಟ್ ಕೊಟ್ಟು ಆ್ಯಡ್ ಮಾಡಿಸಿದ. 1212 ಲೋನ್ಗಳನ್ನ ತಗೊಂಡಿದ್ದ. ಟೋಟಲ್ ಮಾಡಿದ್ರೆ 11,400 ಕೋಟಿ. 2017ರಲ್ಲಿ ಗೋಕುಲ್ನಾಥ್ ರಿಟೈರ್ ಆಗ್ತಾನೆ. ಹೊಸ ಮ್ಯಾನೇಜರ್ ಮನೋಜ್ ಅಂತ ಬರ್ತಾನೆ. ಮತ್ತೆ ಇವರು ಲೋನ್ ತಗೊಳ್ಳೋಕೆ ಇದೇ ಬ್ಯಾಂಕ್ಗೆ ಬರ್ತಾರೆ. ಆದರೆ ಈ ಸಲ ಮ್ಯಾನೇಜರ್ ಸೆಕ್ಯೂರಿಟಿ ಡಿಪಾಸಿಟ್ ಕೇಳ್ತಾನೆ. ನೀರವ್ ಮೋದಿಯ ಅಸಿಸ್ಟೆಂಟ್ ಹೇಳ್ತಾನೆ, ನಾವು ಯಾವುದೇ ಸೆಕ್ಯೂರಿಟಿಯನ್ನ ಡೆಪಾಸಿಟ್ ಮಾಡಿಲ್ಲ, ಆದರೂ ಕೂಡ ನಮಗೆ ಲೋನ್ ಕೊಡ್ತಾರೆ ಅಂತ ಬೈ ಮಿಸ್ಟೇಕ್ ಹೇಳಿಬಿಡ್ತಾನೆ. ಮ್ಯಾನೇಜರ್ ಇವರ ಕಂಪ್ನಿಯ ಲೋನ್ ಹಳೆಯ ರೆಕಾರ್ಡ್ಸ್ಗಳನ್ನು ನೋಡ್ತಾನೆ. ನೋಡಿದ್ರೆ ಶಾಕ್ ಆಗ್ತಾನೆ. ಯಾಕಂದ್ರೆ ಇವರು ಯಾವುದೇ ಡೆಪಾಸಿಟ್ ಕೊಡದೆ, ಶ್ಯೂರಿಟಿ ಕೊಡದೆ ಲೋನನ್ನು ತಗೊಳ್ತಾ ಇದ್ರು. ಅಷ್ಟರಲ್ಲಿ ನೀರವ್ ಮೋದಿ UKಗೆ ಫ್ಯಾಮಿಲಿ ಸಮೇತ ಓಡಿ ಹೋಗ್ತಾನೆ. ಆಗ ಇವನ ಮೇಲೆ ಕೇಸ್ ಆಗುತ್ತೆ. ಇವರ ಬ್ಯಾಂಕ್ ಅಕೌಂಟ್, ಇವರ ಡೈಮಂಡ್ ಸ್ಟೋರ್ಗಳನ್ನ ಸೀಸ್ ಮಾಡಿದ್ರು. CBI investigation ಆಗುತ್ತೆ. PNB ಬ್ಯಾಂಕ್ನ ಅಧಿಕಾರಿಗಳು ಇದರಲ್ಲಿ ಶಾಮೀಲಾಗಿದ್ರು. ಇವರನ್ನ CBI arrest ಮಾಡುತ್ತೆ. ನೀರವ್ ಮೋದಿಯ ಇಂಡಿಯಾದಲ್ಲಿ ಪ್ರಾಪರ್ಟಿ 5,100 ಕೋಟಿ ವ್ಯಾಲ್ಯೂಯೇಷನ್ ಇತ್ತು. ಇದೆಲ್ಲದನ್ನ CBI seize ಮಾಡುತ್ತೆ. PNB 8,000 ಕೋಟಿ ಬರೋಬ್ಬರಿ ಲಾಸ್ ಆಗುತ್ತೆ. ಅಷ್ಟೇ ಅಲ್ಲ, ಬ್ಯಾಂಕ್ನ ಶೇರ್ಗಳು ದಿಢೀರನೆ ಕೆಳಗಡೆ ಬರುತ್ತೆ. ಯಾವಾಗ ಈ scam ನ ವಿಷಯ ಇಡೀ ದೇಶಕ್ಕೆ ಗೊತ್ತಾಗುತ್ತೆ. CBI Nirav ಮೋದಿಗೆ ಇಂಡಿಯಾಗೆ ಕರೆಸೋಕೆ ಟ್ರೈ ಮಾಡುತ್ತೆ. ಹೆಲ್ತ್ ರೀಸನ್ ತೋರಿಸಿ ನೀರವ್ ಮೋದಿ ಬರೋದಿಲ್ಲ. UKಯಲ್ಲಿ ಗೋಲ್ಡನ್ ವೀಸಾ ತಗೊಂಡು ಸೆಟ್ಲ್ ಆಗಿದ್ದಾನೆ ಅಂತ ನ್ಯೂಸ್ ಹೊರಗಡೆ ಬರುತ್ತೆ. ಲಂಡನ್ನ ಪೊಲೀಸರು ನೀರವ್ ಮೋದಿಗೆ ಅರೆಸ್ಟ್ ಮಾಡ್ತಾರೆ. CBI ಎಷ್ಟೇ ಹರಸಾಹಸ ಮಾಡಿದ್ರು ಏನೂ ಪ್ರಯೋಜನ ಆಗಲಿಲ್ಲ. UKಯ ಕಾನೂನು ನೀರವ್ ಮೋದಿಗೆ ವರದಾನ ಆಗಿತ್ತು. ಅದೇ ಕಾರಣದಿಂದ ನೀರವ್ ಮೋದಿ ಇವತ್ತಿಗೂ ಸೇಫ್ ಇದ್ದಾನೆ.